ಹಾರೋ ಹಕ್ಕಿನ, ಹರಿಯೋ ನದಿನ, ಬೀಸೋ ಗಾಳಿನ, ಹರಡೋ ಬೆಳಕನ್ನು ತಡೆಯೋದು ಯಾರಿಂದನೂ ಸಾಧ್ಯ ಇಲ್ಲ.
ಹ್ಮ್ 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 ಅದು ಸ್ವತಃ ಕಾದಂಬರಿಕಾರರು ಮತ್ತು ಸ್ವತಃ ಚಿತ್ರ ನಿರ್ದೇಶಕರಾಗಿದ್ದರಿಂದ ಬುರ್ಗೂರವರು ಆ ಇದನ್ನ ಸಂಭಾಷಣೆಗಳನ್ನ ಭಾಳ ಸುಂದರವಾಗಿ ಅರ್ಥಪೂರ್ಣವಾಗಿ ಇದು ಮಾಡಿದ್ದಾರೆ.
ಅದರಂತೆ ಇದು ಜನುಮದ ಜೋಡಿ.
ಅದನ್ನು ಒಂದು ರೀತಿ ಇದು ಎಡ ಬಲ ಅಂತೀವಲ್ಲ ನಾವು, ಇಬ್ಬರು ವಿಮರ್ಶಕರು ಒಪ್ಪುವಂಥ ಕಥೆ ಆಗ್ಬಿಡ್ತಿದ್ದು.
ಸೊ ನಮ್ಮಲ್ಲಿ ವಿಮರ್ಶಾತ್ಮಕವಾಗಿ ಯೋಚನೆ ಮಾಡೋದು ಇದೆಯಲ್ಲ, ಆವಾಗ ಸಿನಿಮಾ ವಿಮರ್ಶೆ ಒಂದು ಕಡೆ ಆದರೆ ಸಾಹಿತ್ಯ ವಿಮರ್ಶೆ ಒಂದು ಕಡೆ ಇರುತ್ತೆ.
ಹೌದು ಸರ್, ಹೌದು ಹೌದು. ಇಡೀ ಸಮಾಜವನ್ನು ನೀವು ತೋರಿಸ್ತಾ ಇರ್ತೀರಿ, ಅಲ್ಲಿ ವ್ಯವಸ್ಥೆ ಹೇಗಿದೆ, ಯಾವ್ಯಾವ ಪಾತ್ರಗಳು ಯಾವ್ಯಾವ ರೀತಿ ಇದೆ, ಯಾಕೆ ದೇವಸ್ಥಾನಕ್ಕೆ ಬರೋರು ಯಾವ್ಯಾವ ರೀತಿ ಬ ಇವತ್ತು ಕೂಡ ಅದೇ ಥರ ಆಗ್ತಾ ಇದೆಯಲ್ಲ. ಅಲ್ಲಿ ಅವರು ತೀರ್ಥ ಸ್ನಾನ ಮಾಡ್ತಾರೆ, ಕಡೆ ಹೋಗಿ ನಿಂತಿರ್ತಾರೆ ತಮ್ಮಡಪ್ಪ ಮತ್ತು ಸಿಂಗಾರಿ.
ನಾವು ಕ್ಲೈಮ್ಯಾಕ್ಸ್ನಲ್ಲಿ ಆ ಇದನ್ನು ನಾವು ಭಾಳ ಚೆನ್ನಾಗಿ ವರ್ಕ್ ಮಾಡಿದ್ದೀವಿ ಅನ್ನೋದಕ್ಕೆ, ಯಾಕೆ ಕಾದಂಬರಿಯ ಆಶಯವನ್ನು ಇಟ್ಕೊಂಡೇ ನಾವು ಕಾದಂಬರಿಗಿಂತ ಒಂದು ಹೆಜ್ಜೆ ಮುಂದಕ್ಕೆ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಇದರಲ್ಲಿ ಅವರಿಬ್ಬರು ದೇವರ ಎದುರಿಗೆ ಅವನು ಚಾಲೆಂಜ್ ಮಾಡ್ತಾನಲ್ಲ, ಅಲ್ಲಿ ಭಾಳ ಚೆನ್ನಾಗಿದೆ ಕಾದಂಬರಿಲಿ ಕೂಡ.
ಹೌದು, ಹೌದು,
ಈ ದೇವರು ಸ್ವಲ್ಪ ಹೊಸ ನಮೂನೆಯಾಗಿದೆಯಲ್ಲ ಅಂತ ಆಗಿದಾನಲ್ಲ ಅಂತ ಅವನೇ ಅವನು ಬೈಯೋಕ್ಕೆ ಶುರು ಆದ ಕೂಡಲೇ ಹೋಗ್ತಾನೆ.
ಅವನೇ ಹೇಳ್ದ. ಹೌದು.
ಬೇಕಾದರೆ ಬಣ್ಣ ಹೊರಬೀಳಲಿ, ಅದರೊಳಗೇನೋ ಪಾಪಿಗಳಿಗೆ ಒಮ್ಮೆ ಆಗೋ ಶಿಕ್ಷೆ ಆಗಿ ಹೋಗಲಿ ಎಂದು ಕಾನಾಜಿ ಕೂಗಿಕೊಂಡು ಊರ ಹಿರಿಯರನ್ನು ತಪ್ಪಿಸಿ ಜಿದ್ದಿಗೆ ಬಿದ್ದ.
ಹ್ಮ್
ನೀನು ನಿಜವಾಗಿಯೂ ಸತ್ತುಳ್ಳ ದೇವರಾಗಿದ್ದರೆ ಅಂಥ ಪಾಪಿಗಳಿಗೆ ಅದರ ಗುರುತಾದರೂ ಆಗಿ ಹೋಗಲಿ, ಅದರಿಂದ ಮಿಕ್ಕವರು ಬುದ್ಧಿ ಕಲಿತಾರು. ಏ ಪೂಜಾರಿ, ಯಾರೋ ಇವನು ಭಾಳ ಹಾರಾಡೋಕೆ ಹಾಗೆ ಕಾಣ್ತಾನೆ, ದೇವಿ ಎದುರು ನಿಲ್ಲಬೇಡ ಅಂತ ಹೇಳೋವಾಗೆ ಅಂತಾಳೆ ದೇವಿ. ಸೊ ಸೇಮ್ ಥಿಂಗ್ ಅಲ್ಲೂ ಕೂಡ ಆಗುತ್ತೆ.
ಆಗತ್ತೆ.
ಅದೇ ದೃಶ್ಯನೇ ಸೇಮ್ ಇದನ್ನು ನಾವು ಕಟ್ಕೊಡ್ತೀವಿ. ಮತ್ತೆ ಇಲ್ಲಿ ಸ್ನೇಹಿತರು ಹೇಳ್ಕೊಂಡು ಹೋಗ್ತಾರೆ, ಅಲ್ಲಿ ಜೀವಿನೇ ಬಂದು ಅವನನ್ನು ತಡಿತಾಳೆ, ಅಂದರೆ ಕನಕ ಬಂದು ತಡಿತಾಳೆ.
ಹೌದು, ತಡಿತಾಳೆ.
ಅದರಿಂದಾಗಿ ಇಡೀ ಊರಿಗೆ ಗೊತ್ತಾಗುತ್ತೆ. ಅದಾದಮೇಲೆ ಆ ಒಂಟಿ ಇದನ್ನು ಹೇಗಾದರೂ ಜೋಡಿ ಮಾಡಬೇಕು ಅಂತಂದು ಅಣ್ಣ ಇವರೆಲ್ಲ ಮಾತಾಡೋದಿದೆ.
ಹ್ಮ್
ಅಲ್ಲಿ ಏನಾಗುತ್ತೆ ಅಂದರೆ, ಈ ದೇವರು ದಿಂಡರದ ನಂಬಿಕೆ ಇರೋದ್ರಿಂದ ಹಿಂಗಾಯ್ತಲ್ಲ, ಯಾರೋ ಏನೋ ಮಾಡಿಬಿಟ್ರಲ್ಲ ಅಂತಂದರೆ ನೆಕ್ಸ್ಟ್ ಡೇ ನೋಡಿದ್ರೆ ಪೂಜಾರಿ ಸತ್ತೋಗಿರ್ತಾನೆ.
ಸತ್ತೋಗಿರ್ತಾನೆ.
ಅಲ್ಲಿಂದ ಕತೆ ಬೇರೆ ಟರ್ನ್ ತಗೊಳುತ್ತೆ, ಕಾದಂಬರಿಲೂ ಕೂಡ ಬೇರೆ ಟರ್ನ್ ತಗೊಳುತ್ತೆ.
ಹೌದು ಹೌದು.
ಆದರೆ ಇಲ್ಲಿ ನಾವೇನು ಮಾಡಿದ್ದೀವಿ, ಅದರ ಮಧ್ಯೆ
ತಮ್ಮಡಪ್ಪನ ಒಂದು ಅನೈತಿಕ ಇದನ್ನ
ತಮ್ಮಡಪ್ಪನ ಇದನ್ನು ಹೇಳೋಕೆ ಮುಂಚೆ ಅಲ್ಲಿ ಅವನು ಕನಕಳಿಗೆ ಹೊಡಿತಾ ಇರಬೇಕಾದ್ರೆ ಇವನು ಬರೋದಿದೆಯಲ್ಲ, ಅಲ್ಲಿ ಕೃಷ್ಣ ಮತ್ತು ಅವರಿಬ್ಬರು ಮಾತಾಡೋದಿದೆಯಲ್ಲ, ಅದು ಕೂಡ ಅದನ್ನು ಹೇಳ್ತೇನೆ.
ಹಾ ಹಾ
ಯಾಕೆಂದರೆ ನಾನು ಭಾಳ ಚೆನ್ನಾಗಿ ಅದನ್ನು ನೋಟ್ ಮಾಡಿದ್ದೇನೆ. ಕಾರಣ ಯಾಕೆ ಅಂತಂದರೆ,
ಹೌದು ಹೌದು. ಇಲ್ಲ, ಚೆನ್ನಾಗಿದೆ ಅದು ಆ ಇಡೀ ಘಟನೆ.
ಹಾಂ, ಅವನು ಬಂದು ಕೃಷ್ಣ ಅವನ್ನ ಅವಳ ಹೊಡಿತಾ ಇರ್ಬೇಕಾದ್ರೆ ತಡಿತಾನೆ.
ಹ್ಞೂ
ಏ ಅಂದಾನಿ, ನೀನು ಅನ್ಕೊಂಡಿರಂಗೆ ನಾನು ಕನಕನ ಮಧ್ಯೆ ಏನೂ ಆಗಿಲ್ಲ, ಅವನು ಅವಳು ಬೆಂಕಿ, ಇನ್ನೊಂದು ಸಲ ಅವಳ ಮೇಲೆ ಕೈ ಮಾಡಿದ್ರೆ ನೀನು ಸಿಗದು ಊರ್ಲ ಊರ್ ಬಾಗಿಲು ತೋರಣ ಕಟ್ಬಿಡ್ತೀನಿ ಅಂತ ಹೇಳ್ತಾನೆ.
ಹ್ಞೂ ಹ್ಞೂ ಹ್ಞೂ
ತಕ್ಷಣ ಅವ್ವ ಬಂದು ಅಯ್ಯಯ್ಯೋ ಬಿಡಪ್ಪ ಬಿಡಪ್ಪ ಅಂತ ಬಿಡಿಸ್ಕೊತಾಳೆ ಅವನ್ನ, ಅಲ್ವಾ?
ಹ್ಞೂ
ಹೊರಟಿದ್ದವನ್ನ ಕನಕ ಕೇಳ್ತಾಳೆ, ಕೃಷ್ಣ ಹೇಳು, ಈಗಲಾದರೂ ಹೇಳು, ಬೀದಿಲೆಲ್ಲ ಬಡಿದು ಬಾಸುಂಡೆ ಬರ್ಸೋ ಈ ಗಂಡ ಅನ್ನೋ ಅಂದಾನಿ ಜೊತೆ ನಾನು ಬಾಳ್ಬೇಕಾ?
ಹ್ಞೂ ಹ್ಞೂ
ಉತ್ತರ ಕೊಡೋದು ಯಾರು?
ಹ್ಞೂ
ರಾಮಣ್ಣ ಉತ್ತರ ಕೊಡ್ತಾನೆ.
ಹೌದು, ವ್ಯವಸ್ಥೆ ಹೌದೌದು, ಒಪ್ಕೊಳ್ಳೇಬೇಕು ನೀನು ಅಂತ.
ಅಂದರೆ ಅವಳ ಅಣ್ಣ, ಇವನ ಅಣ್ಣ, ಕೃಷ್ಣನ ಅಣ್ಣ ಕೊಡ್ತಾನೆ. ಯಾಕೆ ನ್ಯಾಯದ ಕಟ್ಟೆ ನ್ಯಾಯಸ್ಥ ಅವನು.
ಹ್ಞೂ ನ್ಯಾಯಸ್ಥ, ಮುಖ್ಯಸ್ಥ.
ಹೌದು, ಬಾಳ್ಬೇಕು, ತಾಳಿ ಕಟ್ಟಿದ ಮೇಲೆ ಅವನೆಂಥವನಾದರೂ ಗಂಡನೇ.
ಹ್ಞೂ
ಕನಕ ಅದಕ್ಕೆ ನೀನೇಳು ಕೃಷ್ಣ, ನೀನೇಳು, ಬಲವಂತವಾಗಿ ತಾಳಿ ಕಟ್ಟಿಸ್ಕೊಂಡೇ ಒಂದು ತಪ್ಪಿಗೆ ಜನ್ಮ ಪೂರ್ತಿ ಹಿಂಗೆ ಜೀವ ತೆಯ್ಬೇಕಾ?
ಹ್ಞೂ ಹ್ಞೂ ಹೌದು.
ರಾಮಣ್ಣ ಹೇಳ್ತಾನೆ, ಜೀವ ತೇಯ್ಬೇಕು, ತಾಳಿ ಅನ್ನೋದು ತಾಳ್ಮೆ ಕಲಿಸ್ಬೇಕು, ಪತಿಯೇ ಪ್ರತ್ಯಕ್ಷ ದೈವ ಅಂತ ಬಾಳ್ವೆ ಮಾಡಬೇಕು.
ಹ್ಞೂ
ಕನಕ ಹೇಳ್ತಾಳೆ, ಪತಿಯೇ ಪ್ರತ್ಯಕ್ಷ ದೈವ ಅಂತ ಬಾಳ್ವೆ ಮಾಡೋಕ್ಕೆ ನಾನು ಅವನ ಸತಿಯಾಗಿರ್ಬೇಕಲ್ವಾ?
ಹೌದು.
ಕೃಷ್ಣ, ಇವತ್ತು ನನ್ನ ಒಳಗಡೆ ಇರೋ ಬೆಂಕಿ ಬಾಯಿಗೆ ಬಂದು ಕೇಳ್ತಿದ್ದೀನಿ, ನನ್ನ ಕೈ ಬಿಡಬೇಡ ಕೃಷ್ಣ, ನನ್ನ ಕೈ ಬಿಡಬೇಡ. ಅದಕ್ಕೆ ಆನ್ಸರ್ ಏನು ರಾಮಣ್ಣನೇ ಕೊಡೋದು.
ಹ್ಞೂ
ಕೃಷ್ಣ, ಇವಳು ಕಣ್ಣೀರು ಕರಗಬೇಡ, ಮದುವೆ ಆಗಿರೋ ಹೆಂಗಸರು ಆಡೋ ಮಾತಾ ಇದು, ಮರ್ಯಾದಸ್ಥ ಹೆಂಗಸರು ಹಿಂಗೆ ಆಡ್ತಾರ?
ಹ್ಞೂ ಹ್ಞೂ
ಕನಕ ಅದಕ್ಕೆ ಆನ್ಸರು, ಯಾರು ಮರ್ಯಾದಸ್ಥರು?
ಹ್ಞೂ
ಮನಸಾರ ಮೆಚ್ಚಿದವನ ಜೊತೆ ಮದುವೆ ಆಗದಂಗೆ ಮಾಡಿದವರು ಮರ್ಯಾದಸ್ತ್ರ.
ಹ್ಞೂ
ಇಡೀ ಕಥೆಯ ಹೂರಣ ಇಲ್ಲಿದೆ ಅಂತ ನಾನು ಹೇಳೋದು.
ಹೌದು ಹೌದೌದು.
ಇಲ್ಲ ಮನಸ್ಸಿಲ್ಲದ ಮೇಲೆ ಮೈ ಮುಟ್ಟಿಸ್ಕೊಳ್ಳಲ್ಲ ಅಂತ ಆವತ್ತಿಂದ ಇವತ್ತಿನವರೆಗೂ ಹಾಗೆ ಬದುಕ್ತಿರೋ ನಾನು ಮರ್ಯಾದಸ್ಲ?
ಹ್ಞೂ ಹ್ಞೂ
ಬಲವಂತವಾಗಿ ಮಾಡಿದ ಮದುವೆ ವಿಷಯ ಗೊತ್ತಿದ್ದು ಮಾತಾಡದೇ ಇರೋರು ಮರ್ಯಾದಸ್ತ್ರ?
ಹ್ಞೂ
ಮನಸ್ಸಿಗೆ ಮೋಸ ಮಾಡದೆ ಬದುಕ್ತಾ ಇರೋ ನಾನು ಮರ್ಯಾದಸ್ಲ?
ಹ್ಞೂ
ಹೇಳು ಕೃಷ್ಣ ಹೇಳು, ಇವತ್ತಲ್ಲ ನಾಳೆ ನೀ ನನ್ನ ಕೈ ಹಿಡಿತೀಯಾ ಅಂತ ಕಾಯ್ತಾ ಬಂದೀವಿನಿ, ನನ್ನ ಬಾಳಿಗೆ ಬೆಳಕಾಗು, ಬೆಳಕಾಗು ಕೃಷ್ಣ.
ಹ್ಞೂ
ರಾಮಣ್ಣ ಹೇಳ್ತಾನೆ, ಈ ಕತ್ತಲೆ ಬೆಳಕಿನ ಆಟಕ್ಕೆ ಬಲಿಯಾಗಬೇಡ ಕೃಷ್ಣ, ಇವಳು ಎದುರಿಗೆ ನಿಂತ್ಕೋಬೇಡ, ಇವಳು ಮಾಯದ ಮಾತಿಗೆ ಮರಳಾಗಬೇಡ, ಮನೆ ಮನೆತನ ಮರೆತು ಹಾಳಾಗಬೇಡ, ನಡಿ ಇಲ್ಲಿಂದ.
ಹ್ಞೂ ಹ್ಞೂ
ಅವನಿಗೆ ಏನು ಮಾಡಬೇಕು ಗೊತ್ತಾಗಲ್ಲ. ಒಂದು ಕಡೆ ಜೀವಕ್ಕೆ ಜೀವ ಕನಕ, ಇನ್ನೊಂದು ಕಡೆ ಊರು, ಕುಟುಂಬ, ಸಮಾಜ ಇವುಗಳ ಮರ್ಯಾದೆ.
ಹೌದು. ಹೌದು.
ಇದರ ಮಧ್ಯೆ ಅವನ ಹೊಯ್ದಾಟವನ್ನು ತೋರಿಸ್ತೀವಿ ಅಲ್ಲಿ.
ಹೌದು.
ಹೊರಟು ಬಿಡ್ತಾನೆ ಅವಳನ್ನ ಬಿಟ್ಟು.
ಹ್ಞೂ
ಆಯಿತು ಹೋಗು ಕೃಷ್ಣ ಹೋಗು, ನನ್ನ ಬಾಳಿಗೆ ಬೆಳಕಾಗದೇ ಇದ್ದ ಮೇಲೆ ಎದುರಿಗೆ ನಿಂತು ಯಾಕೆ ಸಂಕಟ ಕೊಡ್ತೀಯಾ?
ಹ್ಞೂ ಹ್ಞೂ
ಊರ್ನಾಗೆ ಇದ್ಕೊಂಡು ನನ್ನ ಮನಸ್ಸಿನಾಗೆಲ್ಲ ಸುಂಟ್ರ ಗಾಳಿ ಯಾಕೆ ಎಬ್ಬಿಸ್ತೀಯ?
ಹ್ಞೂ
ಹೋಗು, ಎಲ್ಲಿಗೆ ಬೇಕಾದರೂ ಹೋಗು, ನಾನೇನಾದರೂ ನಿನಗೇನಂತೆ, ಹೊಂಟೋಗು ಅಂತ ಹೇಳಿ ಕೊಲ್ಯಾಪ್ಸ್ ಆಗ್ತಾಳೆ.
ಹ್ಞೂ ಹ್ಞೂ ಹೌದು
ಈ ಮಾತುಗಳು ಅವನನ್ನು ರಿಂಗ್ ಆಗ್ತಾ ಇರುತ್ತೆ. ಇಲ್ಲಿಂದ ಕತೆ ಒಂದು ಬೇರೆದೇ ಟರ್ನ್ ತಗೊಳುತ್ತೆ.
ಹೌದು. ಮತ್ತೊಂದು ಇನ್ನೊಂದು ತಿರುವು ತೊಗೊಳುತ್ತೆ. ಅವನು ಊರು ಬಿಡ್ಲಿಕ್ಕೆ ನಿರ್ಧಾರ ತಗೊಳ್ಳೋದಕ್ಕೆ.
ಸೊ ಒಂದು ರೀತಿ ಇಡೀ ಕಥೆಯ ಒಟ್ಟಾರೆ ಡ್ರಾಮೆಟಿಕ್ ಎಲಿಮೆಂಟ್ಗಳಿದೆಯಲ್ಲ, ಇದು ಬಹಳ ಅದ್ಭುತವಾಗಿ ಬಂದು ಬಂದಿರುವಂಥದ್ದು.
ಹೌದು. ಇಲ್ಲ ಮೂಡಿದೆ ಸರ್ ಇಲ್ಲಿ ಇಲ್ಲಿ ಹೌದು.
ಈಗ ಅಲ್ಲಿ ಕೊಂತಮ್ಮನ ಇದರ ನಂತರ ಅವನ ಇವನು ಸಾಯೋದು, ತಮಡಪ್ಪ ಸಾಯೋದು, ತಮಡಪ್ಪ ಸತ್ತ ಮೇಲೆ ಫೌಜ್ದಾರ ಬರೋದು, ಫೌಜ್ದಾರ ಬಂದಾಗ ಅವನಿಗೆ ಆಮೇಲೆ ಎಷ್ಟು ಸತ್ಯ ಇದೆ ರೀ ಈ ಊರಲ್ಲಿ ಅಂತ ಕೇಳೋದು.
ಹಾಂ ಹಾಂ, ಅವನದಕ್ಕೆ ತಮಡಪ್ಪ ಸಾಯೋದು. ಹೌದು ಹೌದು, ಅವನು ಕೇಳಿ, ಯಾಕೆಂದ್ರೆ ಅದು ತಪ್ಪು ತಪ್ಪಿಗೆ ಕೊಟ್ಟಿರ್ತಾರೆ ಅವರು,
ಕೊನೆಗೆ ನೋಡಿದ್ರೆ ಭೀಮಪ್ಪ ತಮಡಪ್ಪನ ಹೊಡೆದಾಕಿದ್ದಾನೆ, ಹೊಡೆದಾಕ್ಬಿಟ್ಟು ಹೋಗಿ ಸಿಂಗಾರಿಗೌಡನ ಹತ್ರ ತಪ್ಪಿಸ್ಕೊಳಕ್ ನಿಂತಿದ್ದಾನೆ ಅಂತ.
ಹೊಡೆದಾಕಿರ್ತಾನೆ, ತಪ್ಸ್ಕೊಂಡಿರ್ತಾನೆ. ಹೌದು, ಭೀಮಪ್ಪನ ಮಗಳನ್ನ ತೊಂದರೆ ಆಗಿರುತ್ತೆ,
ಪೊಲೀಸ್ ಕರೆದವನು ಇಡೀ ಹಳ್ಳಿಗೆ ಪೊಲೀಸ್ ಯಾವತ್ತೂ ಬರದೇ ಇದ್ದವ್ರು ಬಂದಿದ್ದಾರೆ ಅಂದರೆ ಕರೆದವನು ಯಾರು ಅಂದರೆ ಸಿಂಗಾರಿಗೌಡ.
ಸಿಂಗಾರಿನೇ.
ಹಾಗಾಗಿ ಇಡೀ ಅವನ ಮೇಲೆ ಬಂದ, ಕೃಷ್ಣನ ಮೇಲೆ ಬಂದ ಅಪವಾದ ಹಾಗೆ ಹೊಟ್ಟೋಗಿರುತ್ತೆ.
ಹೌದು
ಅದಾದಮೇಲೆ ಈ ಸೀನ್ ಆಗುತ್ತೆ. ವಿಧಿ ಇಲ್ಲದೆ ಕೃಷ್ಣ ಊರು ಬಿಡೋ ನಿರ್ಧಾರ ಮಾಡ್ತಾನೆ. ಸೊ ಕಾದಂಬರಿನಲ್ಲಿ ಈ ರೀತಿ ಒಂದು ಅದ್ಭುತವಾದಂತಹ ಆಶಯವನ್ನು ನಾವು ಎಲ್ಲೂ ಕೆಡಿಸ್ದೇನೆ ಅವನನ್ನು ಊರು ಬಿಡಿಸಿದ್ದೀವಿ.
ಹೌದೌದು
ಅಲ್ಲೂ ಊರು ಬಿಟ್ಟು ಹೋಗ್ತಾನೆ, ಇಲ್ಲೂ ಊರು ಬಿಟ್ಟು ಹೋಗ್ತಾನೆ.
ಹೌದು,
ಆ ಪೌಜ್ದಾರದ್ದು ಎಲ್ಲ ಬಂದ ಮೇಲೆ ಅಲ್ಲೂ ಅದೇ ರೀತಿ ಅವನು ಊರು ಬಿಟ್ಟು ಹೋಗ್ತಾನೆ.
ಅಲ್ಲೂ ನಡೆಯುತ್ತೆ.
ಅದಾದಮೇಲೆ ಊರಿಗೆ ಶರಣು ಹೇಳೋದನ್ನು ನಾನು ಭಾಳ ಬ್ಯೂ ಬ್ಯೂಟಿಫುಲ್ ಸೀನ್ ಆಗುತ್ತದು.
ಹ್ಞೂ ಹ್ಞೂ
ಸೊ ಇಲ್ಲಿ ಊರಿಗೆಲ್ಲ ಗೊತ್ತಾಗೋ ಹಾಗೆ ಹೋಗ್ತಾನೆ ಕಾದಂಬರಿಲಿ.
ಹ್ಞೂ ಹೌದು, ಅಲ್ಲಿ ಇಲ್ಲ.
ಭಗತ್ಗೆ ಹೇಳ್ತಾನೆ, ಇನ್ನೊಬ್ಬನಿಗೆ ಹೇಳ್ತಾನೆ, ಪತ್ರ ಬರೆಯೋ ಅಂತಾನೆ ಇನ್ನೊಬ್ಬ ಹಿರ ಹೀರ.
ಹೌದು ಹೌದು, ಹೀರಾ.
ಸೊ ಎಲ್ಲರೂ ಅವನನ್ನು ಕಳಿಸ್ಕೊಡ್ತಾರೆ, ನೀನು ಇರೋದೇ ಸರಿ ಇಲ್ಲ, ಹೊರಟುಬಿಡು ಅನ್ನೋ ಥರ ಎಲ್ಲರೂ ಕಳಿಸ್ಕೊಡ್ತಾರೆ.
ಹೌದು, ಅಲ್ಲಿ ಬರುತ್ತೆ.
ಆದರೆ ಇಲ್ಲಿ ಇವನು ಯಾರಿಗೂ ಹೇಳಲ್ಲ. ಐನೂರು ಕಾಲಿಗೆ ನಮಸ್ಕಾರ ಮಾಡಿ ಊರಿನ ಮಣ್ಣನ್ನು ಒಂದನ್ನು ತೆಗೆದು ತನ್ನ ಇದರಲ್ಲಿ ಕಟ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾನೆ. ವೆರಿ ಎಮೋಷನಲ್ ವಿಜುವಲ್ ಸ್ಟ್ರಕ್ಚರ್ನ ನಾವು ಬಿಲ್ಡ್ ಮಾಡ್ತೀವಿ ಅಲ್ಲಿ.
ಹೌದು,
ಸೊ ಕಾದಂಬರಿಯಲ್ಲಿ ಇದ್ದಂತಹ ಆಶಯವನ್ನೇ ಸ್ನೇಹಿತರ ಜೊತೆ ಮಾತಾಡಿ ಅವ್ರನ್ನ ಕಳಿಸೋದಕ್ಕೆ ಕಾದಂಬರಿಯಲ್ಲಿ ಇದ್ದರೆ ನಾವು ಅದನ್ನು ಹಾಗೆ ಮಾಡ್ದೇನೆ ಅದಕ್ಕೆ ಬೇರೆ ಆದಂಥ ಒಂದು ಎಮೋಷನಲ್ ಟಚ್ಚನ್ನ ಪ್ರೊಟಗನಿಸ್ಟ್ ಜೊತೆಯಿಂದ ಅದನ್ನು ಹೇಳ್ತಾ ಹೋಗ್ತೀವಿ.
ಅವನೇ ನಿರ್ಧಾರ ತಗೊಳ್ತಾನೆ.
ಅವನೇ ನಿರ್ಧಾರ ತಗೊಂಡು ಹೊರಟು ಬಿಡ್ತಾನೆ.
ಹ್ಞೂ
ಅವನು ಹೋದ ಮೇಲೆ ಅಲ್ಲಿಂದ ಇಪ್ಪತ್ತು ನಿಮಿಷ ಹೀರೋ ಇಲ್ಲವೇ ಇಲ್ಲ.
ಹೌದು, ಇಡೀ ಸಿನಿಮಾದಲ್ಲಿ ನಾಯಕ ಇದು ಭಾಳ ಚೆನ್ನಾಗಿದೆ. ಆ ಇದು ಅದು ಇಡೀ ಸಿನಿಮಾ ನಾಯಕಿ ಮೇಲೆ ಹೋದರೂ ಕೂಡ ಆ ಸಿನಿಮಾ ಒಳಗೆ ತಗೊಳುತ್ತೆ ನಮ್ಮ.
ಬಟ್ ಕೃಷ್ಣ ತದ ಸದಾ ಕಾಲ ರಿಂಗ್ ಆಗ್ತಾನೇ ಇರ್ತಾನೆ.
ಇದು ಇದ್ದೇ ಇರ್ತಾನೆ, ಆಗ್ತಾನೆ ಇರ್ತಾನೆ. ಅವ್ನು ಕಣ್ಣೆದುರು ಇಳಿದೇ ಹೋದರೂ ಕೂಡ ಇಲ್ಲಿ ಆಗ್ತಿರೋದಕ್ಕೆಲ್ಲ ಅವನು ಇದ್ದೇ ಇರ್ತಾನೆ ಅಲ್ಲಿ. ಅವಳಿಗೆ ಬೆಂಗಾವಲಾಗೇ ಇದ್ದಿರ್ತಾನೆ, ಅವಳ ಮನಸ್ಸಲ್ಲಿ ದೃಢವಾಗಿ ತಗೊಳ್ಳಿಕ್ಕೆ ಒಂದು ಅವಕಾಶ ಕೊಡ್ತಾನೆ ಇರ್ತಾನೆ.
ಅದ್ರಲ್ಲಿ ಬಹಳ ಮುಖ್ಯವಾಗಿ ಆ ನ್ಯಾಯದ ಕಟ್ಟೆ ಇಲ್ಲೂ ಪಂಚಾಯತಿ ಒಂದಿದೆ, ಅಲ್ಲೂ ಕೂಡ ಒಂದು ಪಂಚಾಯತಿ ಮಾಡ್ತಾರೆ ಅವಳನ್ನು.
ಹಾಂ, ಸ ಆ ದೃಶ್ಯದಲ್ಲಿ ಇಲ್ಲೂ ಪಂಚಾಯತ್. ಹೌದು
ಯಾಕೆಂತಂದರೆ ಅವನು ರೊಟ್ಟಿ, ಆ ರೊಟ್ಟಿ ಪ್ರಸಂಗ ಇಲ್ಲೂ ಇದೆ, ಕಾದಂಬರಿಲೂ ಇದೆ, ನಾವೇನು ಚೇಂಜ್ ಮಾಡಿಲ್ಲ, ಕಾದಂಬರಿಲಿದೆ.
ಸತ್ ಹಾಂ, ಅಲ್ಲೂ ಇದೆ. ಹೌದು, ಇಲ್ಲ
ಆದರೆ ಕಾದಂಬರಿಲಿ ಏನಾಗುತ್ತೆ, ಅವನು ತಿಂದು ಸಾಯ್ತಾನೆ, ಅದಕ್ಕೆ ಇವಳಿಗೆ ಬೈತಾಳೆ ಅನ್ನೋ ಇದು ಇತ್ತಲ್ವಾ, ಅಷ್ಟಕ್ಕೆ ನಿಂತೋಗ್ಬಿಡುತ್ತದು.
ಅಷ್ಟೇ ಅಷ್ಟೇ. ಹೌದು ಹೌದೌದು, ಇಲ್ಲಿ ಅದು ಮುಂದುವರಿಯುತ್ತಿದ್ದು.
ಅದು ಮುಂದುವರೆದು ಪಂಚಾಯಿತಿ ಆಗುತ್ತೆ, ಇವಳ ಮೇಲೆ ಎಲ್ಲ ಇಡೀ ಅಪವಾದ ಬರುತ್ತೆ.
ಹೌದು. ಹ್ಞೂ
ಆ ಪಂಚಾಯಿತಿ ಕಟ್ಟಲು ಕೂಡ ಇವಳು ಆನ್ಸರ್ ಮಾಡ್ತಾಳೆ. ಇಲ್ಲಿ ನಮಗೆ ಇಡೀ ಕಥೆಯ ಒಂದು ಘನೀಕರಿಸಿದಂತಹ ಮಾತುಗಳು ಬರ್ತವೆ.
ಹೌದು, ಇಲ್ಲಿ ಊರ್ನೊಬ್ಬ ಆ ಹೇಳೋ ಮಾತಿದೆ.
ಅವಳು ಆನ್ಸರ್ ಮಾಡ್ತಾಳೆ.
ಹಾಂ, ಅದಕ್ಕೆ
ಅವಳು ಸುಮ್ಮನೆ ದರದರ ಅಂತ ಎಳೆದು ಬಿಸಾಕ್ಬಿಟ್ರೆ ಸಾಲದು, ಈ ಸೂಳೆ ಮುಂಡೆನ ಸೀರೆ ಬಿಚ್ಚಿ ಊರೆಲ್ಲ ಮರುವಾದ ಮೆರವಣಿಗೆ ಮಾಡಬೇಕು ಅಂತ.
ಹ್ಞೂ ಹೌದು.
ಮುಚ್ಚಯ್ಯ ಬಾಯಿ, ಅವಳು ಕೋಪ ಬಂದ್ಬಿಟ್ಟಿರುತ್ತೆ.
ಹಾಂ, ಹೌದು.
ನಾನು ಸೀರೆ ಬಿಚ್ಚಿ ಊರೆಲ್ಲ ಮೆರವಣಿಗೆ ಮಾಡ್ತೀಯಾ, ನಾನು ಸೂಳೆ ಅಂತ ಕರಿತೀಯಾ?
ಹ್ಞೂ ಹ್ಞೂ
ನಿನ್ನ ತಂಗಿ ಸೀರೆ ಬಿಚ್ಚಿ ಮೆರವಣಿಗೆ ಮಾಡಿದ್ರೆ ಏನು ಅನಿಸ್ತೈತೆ ನಿಂಗೆ?
ಹ್ಞೂ
ನಿನ್ನ ತಂಗಿನ ಸೂಳೆ ಮುಂಡೆ ಅಂದರೆ ಸಂತೋಷ ಆಗ್ತೈತಾ? ಇಂಥ ಮಾತಾಡೋಕ್ಕೆ ನಾಚಿಕೆ ಆಗಲ್ಲ ನಿಂಗೆ?
ಹ್ಞೂ
ನನ್ನ ಸೂಳೆ ಅಂದಿರೋ ನೀನೊಬ್ಬ ಗಂಡು ಸೂಳೆ.
ಹ್ಞೂ
ಇಲ್ಲಿ ಶಿ ರಿಟಾರ್ಟ್ಸ್.
ಹೌದು.
ಫಸ್ಟ್ ಟೈಮ್ ಇಡೀ ಸಮಾಜಕ್ಕೆ ಅಲ್ಲಿವರೆಗೂ ತಡೆದುಕೊಂಡಿದ್ದಂಥ ಎಲ್ಲ ದುಃಖ ದುಮ್ಮಾನ ಎಲ್ಲವನ್ನ ಬಿಸಾಕಿ ವಾಪಸ್ ಉತ್ತರ ಕೊಡ್ತಾಳೆ.
ಹೌದು ಹೌದು.
ಪ್ರತಿಯೊಬ್ಬನಿಗೂ ಅವನವನದೇ ಆದಂಥ ಮಾತಿನಲ್ಲಿ ಉತ್ತರ ಕೊಡ್ತಾಳೆ.
ಕೊಡ್ತಾಳೆ ಪೂರ್ತಿ ಅದ್ರಲ್ಲಿ ಬರೋದು ಅದೇನೆ.
ಇಡೀ ಇದರಲ್ಲಿ ಆ ನ್ಯಾಯಸ್ಥರ ಬಗ್ಗೆ, ನ್ಯಾಯದ ಬಗ್ಗೆ, ಹೆಣ್ಣಿನ ಬಗ್ಗೆ, ಸಮಾಜ ನೋಡುವ ಕ್ರಮ ಮತ್ತು ಸಾ ತಾನು ಪಟ್ಟ ಶ್ರಮ ಇವೆಲ್ಲವನ್ನ ಹೇಳ್ತಾ ಹೋಗ್ತಾಳೆ.
ಹ್ಞೂ ಕೊಡ್ತಾಳೆ.
ಕೊನೆಗೆ ಅವಳಿಗೆ ತಡೆಯೋಕ್ಕಾಗದೆ ಅವಳು ಹುಚ್ಚಿ ಆಗ್ತಾಳೆ.
ಹ್ಞೂ ಹುಚ್ಚಾಗ್ತದೆ,
ಅಲ್ಲೂ ಅವಳು ಒಂದರ್ಥದಲ್ಲಿ ಎಲ್ಲರಿಂದ ತಿರಸ್ಕೃತಳಾಗ್ತಾಳೆ.
ತಿರಸ್ಕೃತಲಾಗಿ. ಹೌದು. ಆದರೆ ಇಲ್ಲಿ ಅವಳು ಪ್ರ ಪ್ರತಿಭಟನೆ ಮಾಡೋ ಇದಿದೆ.
ಇಲ್ಲಿ ಪ್ರತಿಭಟನೆ ಮಾಡಿ.
ಹೌದು, ಇಲ್ಲಿ ಸ್ತ್ರೀವಾದ ಕಾಣುತ್ತೆ ನಮಗೆ, ಅವಳ ಸಂವೇದನೆಗಳು ವ್ಯಕ್ತ ಆಗುತ್ತೆ, ಅದೆಲ್ಲ ಸರಿ ಇದೆ. ಅದರಲ್ಲಿ ಇರೋದಕ್ಕಿಂತ ಸ್ವಲ್ಪ ಇಲ್ಲಿ ಅದೇ ಹೇಳಿದ್ನಲ್ಲ, ಇದು ಪುಟ್ಟಕ್ಕಿಟ್ಟ ಚಿನ್ನ ಒಂದು ರೀತಿಯಲ್ಲಿ ಅವಳ ಪಾತ್ರ ಚೆನ್ನಾಗಿ ಬರುತ್ತೆ.
ಹೀಗಾಗಿ ಕಾದಂಬರಿಯಲ್ಲಿದ್ದಂಥ ಆಶಯವನ್ನೇ ಸ್ವಲ್ಪ ಬದಲಾಯಿಸಿ ಅದಕ್ಕೆ ಇನ್ನಷ್ಟು ಮೆರುಗನ್ನು ಕೊಟ್ಟು ಇನ್ನಷ್ಟು ದೃಢವಾಗಿಸಿ ಅದನ್ನು ನಾವು ಅಲ್ಲಿಡ್ತೇವೆ.
ಹೌದು, ಬದಲಾಯಿಸಿ. ಹೌದು, ಇನ್ನೂ ದೃಢ ಮಾಡ್ತಾ ಹೋಗ್ತೀರಿ, ತರ್ತಾ ಹೋಗ್ತೀರಿ.
ಅದೆಲ್ಲಕ್ಕಿಂತ ಹೆಚ್ಚಿಂದು ಅಂತಂದರೆ ಆ ಹುಚ್ಚಿ ಆದಮೇಲೆ ಒಂದು ಹಾಡು ಹಾಕಿದ್ದೀವಿ.
ಹೌದೌದು. <laughs> ಹಾಂ,
ಇದು ಕನ್ನಡ ಸಿನಿಮಾದಲ್ಲಿ ಬಹಳಷ್ಟು ಕಡೆ ಒಂದು ಸಾಹಿತ್ಯ ಕೃತಿಯಲ್ಲಿ ದೇವರನ್ನ ಬೈಯೋದು, ದೇವರಿಗೆ ನಿಂದಾಸ್ತುತಿ, ಹಾಂ ದೇವ್ರಿಗೆ ಚಾಲೆಂಜ್ ಮಾಡೋದು ಇವೆಲ್ಲ ಇದೆ ಸಾಹಿತ್ಯ ಕೃತಿಗಳಲ್ಲಿ ಸಾಕಷ್ಟು ಕಡೆ ಇದೆ.
ದೇವ್ರನ್ನ ಇದು ಮಾಡೋದು, ನಿಂದಾಸ್ತುತಿ ಥರ. ಹೌದು, ಇದೆ.
ಅದು ಸಿನಿಮಾದಲ್ಲಿ ಒಟ್ಟಾರೆಯಾಗಿ ಕಂಡು ಬಂದದ್ದು ಇಲ್ಲಿ.
ಹೌದು, ಇದರಲ್ಲೇ ಇಲ್ಲಿ ಅದು ಅವಳು.
ಸೊ ನಮ್ಮ ರೂರಲ್ ಸೆನ್ಸಿಬಿಲಿಟಿಗಳೇನಿದೆ, ಗ್ರಾಮೀಣ ಸಂವೇದನೆಗಳು, ಆ ಗ್ರಾಮೀಣ ಸಂವೇದನೆಗಳನ್ನು ಬಹಳ ಅದ್ಭುತವಾಗಿ ಹೇಳಿರುವಂತಹ ಜಾಗ ಇದು.
ಹೌದು. ಹ್ಞೂ ಹ್ಞೂ ಹೌದು.
ಅಲ್ಲಿವರೆಗೂ ಇಡೀ ಗ್ರಾಮ ಅವಳನ್ನೇ ಎಲ್ಲದಕ್ಕೂ ಕಾರಣ ಅಂತ ಹೇಳ್ತಿದ್ದವರು, ಅದರ ನಂತರ ಆ ಹುಚ್ಚಿಯನ್ನು ಅಯ್ಯೋ ಪಾಪ ಹಿಂಗಾಯ್ತಲ್ಲ ಅಂತೇಳಿ ಇಡೀ ಊರಿನವರು ನೋಡ್ಕೊಳ್ಳೋಕೆ ಪ್ರಯತ್ನ ಶುರು ಮಾಡ್ತಾರೆ.
ಹ್ಞೂ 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 ಶುರು ಮಾಡ್ತಾರೆ,
ಊಟ ಕೊಡ್ತಾರೆ, ಇನ್ನೊಬ್ಬರು ಅವ್ರ ಮನೆ ಇದ್ರಲ್ಲಿ ಮಲಗಿಸ್ತಾರೆ, ಕಾಳಿನೇ ಬಂದು ಅವಳಿಗೆ ಊಟ ಮಾಡಿಸ್ತಾಳೆ.
ಹೌದು ಹೌದು
ಸೊ ಒಂದು ಅರ್ಥದಲ್ಲಿ ಎಷ್ಟು ಮಾನವೀಯತೆ ನಮ್ಮ ಹಳ್ಳಿಗಳಲ್ಲಿ ಇತ್ತು ಅನ್ನೋದನ್ನು ನಾವು ಮತ್ತೆ ದೃಢೀಕರಿಸ್ತೇವೆ.
ಹೌದು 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 ಹೌದು
ಸೊ ಆ ಹಾಡು ಮುಗಿಯೋ ಅಷ್ಟರಲ್ಲಿ ಅವಳನ್ನು ಮತ್ತೆ ಜಾತ್ರೆಗೆ ಕರ್ಕೊಂಡು ಹೊರಡ್ತಾರೆ.
ಹ್ಞೂ
ಅಂದರೆ ಒಂದು ಜಾತ್ರೆಯಲ್ಲಿ ಪ್ರಾರಂಭವಾದದ್ದು ಇನ್ನೊಂದು ಜಾತ್ರೆಗೆ ಮುಕ್ತಾಯ ಆಗುತ್ತೆ,
ಹೌದು, ಮುಕ್ತಾಯ ಆಗುತ್ತೆ. ಒಂದು ವರ್ಷದ ಅವಧಿ, ಹ್ಞೂ ಅದೇ ಅದೇ ಥರನೇ ಇದೆ ಅದನ್ನು, ಅದೇನೆ.
ಒಂದು ವರ್ಷದ ಅವಧಿ. ಇಲ್ಲೂ ಇದು ಅದೇನೇ ಇರೋದು, ಕಾದಂಬರಿಯಲ್ಲಿ ಇರೋದು ಹಾಗೇನೆ.
ಅಂತಹ ದೊಡ್ಡ ಇದಲ್ಲ.
ಹಾಂ.
ಕಾದಂಬರಿ ಜಾತ್ರೆಯಲ್ಲಿ ಪ್ರಾರಂಭ ಆಯಿತು, ರಾಟೆಲಿ ಕೂತಾಗ ಇಬ್ಬರು ಒಬ್ರನ್ನೊಬ್ರು ನೋಡಿದ್ರು, ಫಸ್ಟ್ ಸೈಟ್, ಫಸ್ಟ್ ಲವ್.
ಹ್ಞೂ. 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 ಹ್ಞೂ.
ಅದನ್ನು ಇಡೀ ಜಾತ್ರೆಯಲ್ಲಿ ಒಂದು ವರ್ಷದಲ್ಲಿ ಏನೇನೋ ಆಗೋಯ್ತು. ಜಾತ್ರೆ ಮತ್ತೆ ಬಂತು, ಮತ್ತೆ ಹೋದ್ಲು ಅಲ್ಲಿಗೆ, ಮತ್ತೆ ಅದೇ ನೆನಪುಗಳನ್ನ ಕೆದಕ್ತಾ ಬಂತು.
ಹ್ಞೂ.
ಅಲ್ಲಿ ಅವರು ಮತ್ತೆ ಒಂದಾದರು.
ಹ್ಞೂ.
ಸೊ ನಾವು ಅದನ್ನು ಭಾಳ ಆ್ಯಕ್ಷನ್ ಓರಿಯೆಂಟ್ ಮಾಡಿ, ಒಂದು ಬಂಡಿ ಗಾಲಿಗೆ ಸಿಕ್ಕೊಳ್ಳೋ ಹಾಗೆ ಮಾಡಿ, ಅಲ್ಲಿ ಅವಳನ್ನು ಎತ್ಕೊಳ್ಳೋ ಹಾಗೆ ಮಾಡಿ, ಇಬ್ಬರು ಒಬ್ರನ್ನೊಬ್ಬರು ಭೇಟಿ ಮಾಡ್ತಾರೆ.
ಹೌದು. ಹ್ಞೂ. ಹ್ಞೂ.
ಅವಳು ಅವಳನ್ನು ಕರ್ಕೊಂಡು ಹೊರಡೋದು ಒಳ್ಳೆಯದು ಅಂತ ಅವನು ಡಿಸೈಡ್ ಮಾಡ್ತಾನೆ. ಕಾದಂಬರಿಲಿ ಈ ರೀತಿ ಅದನ್ನು ಒಪ್ಕೊಂಡು ಅವಳನ್ನ ಕರ್ಕೊಂಡು ಹೋಗೋದು, ಅವಳು ಸತ್ತೋಗಿರ್ತಾಳೆ, ಬದುಕಿರ್ತಾಳೆ, ಇವೆಲ್ಲ ಇದಿಲ್ ಇದಲ್ಲಿರುತ್ತೆ ಅವಳ ತಲೆಯಲ್ಲಿ.
ಹೌದು. ಹೌದು.
ಅದನ್ನೆಲ್ಲ ಬಿಟ್ಟು ನಾನು ಕರ್ಕೊಂಡು ಹೋಗ್ತೀನಿ ಅವಳನ್ನ ಬಸ್ಸಲ್ಲಿ
ಕೊನೆಗೆ ಬಸ್ಗೆ ಹೊರಡ್ತಾನೆ ಅಲ್ಲಿ. ಹೌದು, ಅದು ಕೊನೆ ಇದಿದೆ ಅಲ್ಲಿ
ಅಲ್ಲಿದೆ. ಸೊ ಇಲ್ಲಿ ನಾವು ಅವರು ಇಬ್ಬರು ಕರ್ಕೊಂಡು ಹೊರಡ್ತಾರೆ.
ಹೊರಡ್ತಾರೆ.
ಊರಿಗೆ ಊರಿಗಿಂದ ವಾಪಸ್ ಇದಕ್ಕೆ ಹೋದ್ರ ಇದಕ್ಕೆ ಹೋದ್ರ ಗೊತ್ತಿಲ್ಲ, ನಗರಕ್ಕೆ ಹೋದ್ರ ಇದರಲ್ಲಿ
ಹ್ಞೂ. ಆ ಕೊನೆ ಇದು ಇದು ಡೈಲಾಗ್ ಚೆನ್ನಾಗಿದೆ ನಿಮ್ಮಲ್ಲಿ. ಹೌದು, ಕೊನೆ ಇದರಲ್ಲಿ ಕೊನೆ ಡೈಲಾಗ್ ಅದು.
ಅದು ಐನೂರ ಹೇಳುವಂಥ ಮಾತದು.
ಆ ಅದೇ ಹೇಳುವಂಥದ್ದು. ಹಾಂ.
ಅವರಿಬ್ಬರು ಒಬ್ರನ್ನೊಬ್ರು ಇದು ಮಾಡ್ಕೊಂಡಾಗ ಐನೂರು ಹೇಳ್ತಾರೆ ಅಲ್ವೇ, ತಡಿಬೇಡ್ರಿ, ಹಾರೋ ಹಕ್ಕಿನ, ಹರಿಯೋ ನದಿನ, ಬೀಸೋ ಗಾಳಿನ, ಹರಡೋ ಬೆಳಕನ್ನು ತಡೆಯೋದು ಯಾರಿಂದನೂ ಸಾಧ್ಯ ಇಲ್ಲ.
ಹೌದು. ಹೌದು. ಹೌದೌದು, ಕೊನೆಯದು ಇದು. ಹ್ಞೂ. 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 ಹ್ಞೂ.
ಅದರಂತೆ ಇದು ಜನುಮದ ಜೋಡಿ, ಅವರ ಹಾದಿ ಅವ್ರಿಗಾಗಲಿ, ನಮ್ಮ ಹಾರೈಕೆಯೂ ಅವ್ರಿಗಾಗಲಿ ಅಂತ ಎಂಡಾಗುತ್ತೆ.
ಹ್ಞೂ. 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 ಹೌದು.
ಅಂದರೆ ಇಂಟರ್ಕಾಸ್ಟ್ ಮ್ಯಾರೇಜಿನ ಇವುಗಳನ್ನು ಸಮಾಜ ನಿಧಾನವಾಗಿ ಅಕ್ಸೆಪ್ಟ್ ಮಾಡ್ಕೋತಾ ಬರ್ತಾ ಇತ್ತು.
ಹೌದು. ಹೌದು.
ಸೊ ನಾವು ಹಳ್ಳಿಗಳಲ್ಲಿ ಬಹಳ ಇದಾಗಿರ್ತಾರೆ, ರಿಜಿಡ್ಡು ಇತ್ಯಾದಿ ಇತ್ಯಾದಿ ಏನೇನೋ ಹೇಳ್ತಿರ್ತೀವಲ್ವಾ.
ಹ್ಞೂ. ಹೌದು.
ಆದರೆ ಹಾಂ ಸೊ ನಿಜವಾಗಿಯೂ ಕೂಡ ಈ ಹಳ್ಳಿಗಳಲ್ಲಿ ಕೂಡ ವಾಸ್ತವವಾಗಿ ಬದಲಾವಣೆಗಳನ್ನು ಕಾಣ್ತಾ ಇದ್ದೇವೆ.
ಮರ್ಯಾದಾ ಹತ್ಯೆಗಳೆಲ್ಲ ನಡೆದಿದೆ. ಹೌದು. ಒಂದು ಬದಲಾವಣೆ. ಹೌದು.
ಪ್ರೀತಿ ಪ್ರೇಮಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದೆ, ಮನುಷ್ಯತ್ವಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದೆ, ಬದುಕಿಗೆ ಹೆಚ್ಚು ಒತ್ತು ಕೊಡ್ತಾ ಇದೆ ಅನ್ನೋದನ್ನು ಹೇಳುತ್ತೆ.
ಹೌದು. ಹೌದು.
ಹಾಗಾಗಿ ಜನುಮದ ಜೋಡಿ ಒಂದು ರೀತಿ ಪ್ರಸ್ತುತತೆಯನ್ನು ಕಾಪಾಡಿಕೊಂಡು ಬರುತ್ತೆ.
ಹೌದು.
ಸೊ ಸಾಹಿತ್ಯ ಕೃತಿ ಮತ್ತು ಸಿನಿಮಾ ಕೃತಿ ಇವೆರಡರ ಬದಲಾವಣೆಗಳಲ್ಲಿ ಈ ರೀತಿಯ ಜವಾಬ್ದಾರಿಯುತ ಬದಲಾವಣೆ ಆದಾಗ ಅದು ಹೆಚ್ಚು ಪಕ್ವವಾಗಿರುತ್ತೆ, ಪರಿಪಕ್ವವಾಗಿ ಬರುತ್ತೆ ಅನ್ನೋದು ಮುಖ್ಯ ಅಂತ.
ಹೌದು. ಅದು ಸ್ವತಃ ಕಾದಂಬರಿಕಾರರು ಮತ್ತು ಸ್ವತಃ ಚಿತ್ರ ನಿರ್ದೇಶಕರಾಗಿದ್ದರಿಂದ ಬರಗೂರವರು ಆ ಇದನ್ನು ಸಂಭಾಷಣೆಗಳನ್ನ ಭಾಳ ಸುಂದರವಾಗಿ ಅರ್ಥಪೂರ್ಣವಾಗಿ ಇದು ಮಾಡಿದ್ದಾರೆ. ಅದನ್ನು ಒಂದು ರೀತಿ ಇದು ಎಡಬಲ ಅಂತ ಹೇಳೋದು ನಾವು, ಇಬ್ಬರು ವಿಮರ್ಶಕರು ಒಪ್ಪುವಂಥ ಕಥೆ ಆಗ್ಬಿಡ್ತಿದ್ದು.
<laughs>
ಇಬ್ಬರೂ ಕೂಡ ಅದು ಇಲ್ಲಿ ಇದೇ ಇಲ್ಲ, ಬೇರೆ ಇಲ್ವೇ ಇಲ್ಲ.
ಸೊ ಹಾಗಾದರೆ ನಿಮ್ಮ ಪ್ರಕಾರ ನಾವು ಮಧ್ಯಮ ಮಾರ್ಗದ ಸಿನಿಮಾಗಳನ್ನು ಭಾಳಷ್ಟು ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದೀವಿ ಅಂತ ಆಯಿತು.
ಮಧ್ಯಮ. ಹೌದು, ಖಂಡಿತವಾಗೂ
ಸೊ ಲಿಟ್ರಲಿ ಒಂದು ಮಧ್ಯಮ ಮಾರ್ಗವನ್ನು, ಬ್ರಿಡ್ಜ್ ಸಿನಿಮಾ ಕಾನ್ಸೆಪ್ಟನ್ನು ಇಲ್ಲಿ ತಂದುಬಿಟ್ವಿ ಅಂತ, ಸಕ್ಸಸ್ಸು ಆಗೋದು.
ಅದು. ಹೌದು. ಹೌದು, ಸಕ್ಸಸ್ ಆಗೋಯ್ತು. ಮತ್ತು ಅದೊಂದು, ಮತ್ತು ಇನ್ನೊಂದು ಭಾಳ ಮಾನವೀಯ ಮತ್ತು ಗ್ರಾಮ ಪರಿಸರ ಅಂದರೆ ಗ್ರಾಮ ಆ ಸಂರಚನೆ ಇವೆಲ್ಲವನ್ನ ಸುಂದರವಾಗಿ ದೃ- ದೃಶ್ಯೀಕರಿಸಿರೋದು, ಅದನ್ನು ಅಧ್ಯಯನ ಮಾಡಬೇಕು ಅಂತಲೇ ವಿಶ್ವವಿದ್ಯಾಲಯದವರು ಒಪ್ಕೊಳ್ಳುವಂಥದ್ದಿಲ್ಲ ಅಮೆರಿಕದಲ್ಲಿ. ಎಷ್ಟು ಚೆನ್ನಾಗಿದೆ ಅದು. ಈ ನಮ್ಮ ಕನ್ನಡದ ಸಿನಿಮಾ ಪಠ್ಯವನ್ನು ಅವ್ರು ಇಟ್ಕೊಳ್ಳೋದು ಒಂದು ರೀತಿ ನಿಜಕ್ಕೂ ನಮ್ಮ ಕನ್ನಡಕ್ಕೆ ಒಂದು ಸಿಕ್ಕಿದಂಥ ಗೌರವ ಗೌರವ.
ಹೆಮ್ಮೆ, ಗೌರವ ಗೌರವ ಅದ್ರ ಬಗ್ಗೆ.
ಯಾಕೆಂದರೆ ಇದು ನನಗೆ ಪಥೇರ್ ಪಾಂಚಾಲಿ ಬಗ್ಗೆ ಈ ಮಾತಿತ್ತು ಸತ್ಯಜಿತ್ ರೇ ಅವ್ರ ಬಗ್ಗೆ ಬರುವಾಗ, ಅದು ಕನ್ನಡಕ್ಕೆ ಸಿಕ್ತಲ್ಲ ಈಗ, ಸೊ ಅದು ನಮಗೊಂಥರ ಖುಷಿ ಅನಿಸುತ್ತೆ. ನೀವು ಮತ್ತು ಇನ್ನೊಂದು ನಮಗೆ ಅನಿಸಿದ್ದು, ಈ ಜನಪ್ರಿಯ ಸಿನಿಮಾಗಳು ಮಾಡಬೇಕಾದ್ರೆ ಈಗ ಆ ಸಿನಿಮಾದಲ್ಲಿ ಇಪ್ಪತ್ತು ನಿಮಿಷ ಇಲ್ಲವೇ ಇಲ್ಲ ನಾಯಕ ನಟ. ಇದನ್ನು ಹೇಗೆ ಒಪ್ಕೊಂಡ್ರು ಸಿನಿಮಾ ಮಾಡಲಿಕ್ಕೆ ನಿರ್ಮಾಪಕರು ತನಕ ಹೋದರೆ, ಅಂದರೆ ಅವರಲ್ಲೂ ಕೂಡ ಗೊತ್ತಿತ್ತು. ಯಾಕೆಂದ್ರೆ ಅಣ್ಣವ್ರು ಹೇಳ್ತಿದ್ದು ಹೇಳ್ತಾ ಇದ್ರಿ, ಯಾವಾಗಪ್ಪ ಇವೆರಡು ಜೀವಗಳು ಒಂದಾಗುತ್ತೆ, ಅವ್ರ ಕಣ್ಣೀರು ಹಾಕಿದ್ದು ಇದೆ.
ಹೌದು.
ಸೊ ಇದೆಲ್ಲ ಕೂಡ ನಿಜ, ಅದು ಬೇಕದು. ಒಂದು ಸಿನಿಮಾ ಶ್ರೇಷ್ಠವಾಗಬೇಕು ಅಂತ ಹೇಳಿದಾಗ ಕೆಲವು ಈ ರೀತಿ ತ್ಯಾಗನೂ ಇರಬೇಕು. ಇಲ್ಲ ನಾಯಕ ನಾನೇ ವಿಜೃಂಭಿಸ್ತೀನಿ, ನಾನೇ ಎಲ್ಲ ಕಡೆ ಇರ್ತೀನಿ ಅನ್ಲಿಕ್ಕೆ ಆಗಲ್ಲ. ಆ ಕತೆಗೆ ಧಕ್ಕೆ ಆಗದಂತೆ ಪಾತ್ರಗಳು ಪೋಷಣೆ ಆಗ್ಲಿಕ್ಕೋಸ್ಕರ ಅವನು ದೂರ ಇರಬೇಕಾಗತ್ತೆ. ಅದು ಇಲ್ಲಿ ಭಾಳ ಚೆನ್ನಾಗಿ ವರ್ಕೌಟ್ ಆಗುತ್ತೆ.
ಸೊ ನಮ್ಮಲ್ಲಿ ವಿಮರ್ಶಾತ್ಮಕವಾಗಿ ಯೋಚನೆ ಮಾಡೋದು ಇದೆಯಲ್ಲ, ಆವಾಗ ಸಿನಿಮಾ ವಿಮರ್ಶೆ ಒಂದು ಕಡೆ ಆದರೆ ಸಾಹಿತ್ಯ ವಿಮರ್ಶೆ ಒಂದು ಕಡೆ ಇರುತ್ತೆ.
ಹೌದು ಸರ್, ಹೌದು ಸರ್, ಹೌದು.
ನಾವು ಒಂದರ್ಥದಲ್ಲಿ ಏನು ಸೌಂದರ್ಯ ಸಿನಿಮಾ ಸಾ ಇದು ಸಾಹಿತ್ಯ ವಿಮರ್ಶೆನ ಯಾವ ಅಳತೆಗೋಲುಗಳಲ್ಲಿ ಹಾಕ್ತೀವಿ, ಯಾವ ಅಳತೆಗೋಲಲ್ಲಿ ಹೇಳ್ತೀವಿ ಅದನ್ನು ಸಾಹಿತ್ಯ ವಿಮರ್ಶೆನ?
ಹಾಂ, ಸಾಹಿತ್ಯ ವಿಮರ್ಶನ,
ಹ್ಞೂ ಒಂದು ಸಾಹಿತ್ಯ ಕೃತಿಯ ವಿಮರ್ಶೆ ಆಗುವಾಗ ಯಾವ್ಯಾವ ಮಾನದಂಡಗಳನ್ನು ಬಳಸ್ತೇವೆ?
ಆ ರೀತಿ ಭಾಷೆ ನೋಡ್ತೇವೆ, ಶೈಲಿ, ಆ ರಚನೆ, ಆಮೇಲೆ ಆ ಪಾತ್ರಗಳು ಹೇಗೆ ತಮ್ಮನ್ನು ತಾವು ಅನಾವರಣ ಮಾಡ್ಕೊಳ್ತಾ ಹೋಗುತ್ತೆ, ಇದೆಲ್ಲ ನಾವು ಗಮನಿಸ್ತಾ ಹೋಗ್ತೀವಿ.
ಭಾಷೆ, ಶೈಲಿ. ಹ್ಞೂ
ಸಿನಿಮಾದಲ್ಲಿ ನೀವು ಅದಷ್ಟು ಕೂಡ ದೃಶ್ಯೀಕರಿಸ್ಬೇಕು. ಸಾಹಿತ್ಯದಲ್ಲಿ ಏನಾಗುತ್ತೆ, ಓದುಗ ಓದ್ತಾ ಓದ್ತಾ ಎಲ್ಲವನ್ನೂ ಸೃಷ್ಟಿ ಮಾಡ್ಕೊಳ್ತಾ ಹೋಗ್ತಾನೆ ಪಾತ್ರ ಜೊತೆ ಒಂದಾಗ್ತಾ ಒಂದಾಗ್ತಾ. ಹೀಗಾಗಿ ಪಾತ್ರಗಳು ಅವೇ ಮಾತಾಡ್ತಾ ಹೋಗುತ್ತೆ. ಆದರೆ ಇಲ್ಲಿ ಆ ರೀತಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ದೃಶ್ಯ ಮಾಧ್ಯಮ ಆದ್ದರಿಂದ ಇಲ್ಲಿ ಎಲ್ಲವೂ ಕೂಡ ದೃಶ್ಯದಲ್ಲೇ ಕಟ್ಕೊಳ್ತಾ ಹೋಗ್ಬೇಕಾಗತ್ತೆ. ಮತ್ತು ಸರಳೀಕರಣ ಮಾಡಬೇಕಾಗತ್ತೆ ಎಲ್ರಿಗೂ.
ಆಮೇಲೆ ಅಲ್ಲಿ ಹೊಸ ಹೊಸ ಪಾತ್ರಗಳು ಮಧ್ಯದಲ್ಲಿ ಬಂದ್ಬಿಡ್ಬೋದು, ಕೊನೆಯಲ್ಲಿ ಹೋಗ್ಬಿಡ್ಬೋದು, ಹೆಂಗಾರು ಆಗ್ತಾ ಇರ್ಬೋದು.
ಹಾಂ, ಹೌದು ಹೌದು,
ಆದರೆ ಸಿನಿಮಾದಲ್ಲಿ ಆಗ ಹಾಕಕ್ಕೆ ಸಾಧ್ಯ ಇಲ್ಲ.
ಆ ಸಾತತ್ಯತೆ.
ಅದರಿಂದಾಗಿ ನಾವು ಈಗ ನೀವು ಮೊದಲು ಪ್ರಾರಂಭದಲ್ಲೇ ಸಿಂಗಾರಿ ಗೌಡ, ತಮ್ಮಡಪ್ಪ ಇವ್ರನ್ನೆಲ್ಲ ತೋರಿಸಿದ್ರಿ, ಆಮೇಲೆ ಇವನು ಅಂದಾನಿ, ಅಂದಾನಿ ಅಮ್ಮ ಇತ್ಯಾದಿ ಎಲ್ಲ ಬಂತು.
ಹೌದು ಹೌದು, ಅವ್ರು ಸ್ನಾನ ಮಾಡಿಸ್ಲಿಕ್ಕೂ
ನಿಜವಾಗ್ಲೂ ಹೀರೋ ಹೀರೋಯಿನ್ ಬರೋದೇ ಒಂದು ರೀಲ್ ಆದಮೇಲೆ,
ಆದಮೇಲೆ ಆದಮೇಲೆ ಹೌದು.
ಅಲ್ಲಿವರೆಗೂ ಬರೋದೇ ಇಲ್ಲ.
ಯಾಕೆಂದರೆ ಇಡೀ ಸಮಾಜವನ್ನು ನೀವು ತೋರಿಸ್ತಾ ಇರ್ತೀರಿ, ಅಲ್ಲಿ ವ್ಯವಸ್ಥೆ ಹೇಗಿದೆ, ಯಾವ್ಯಾವ ಪಾತ್ರಗಳು ಯಾವ್ಯಾವ ರೀತಿ ಇದೆ. ಯಾಕೆ ದೇವಸ್ಥಾನಕ್ಕೆ ಬರೋರು ಯಾವ್ಯಾವ ರೀತಿಯೂ ಬ ಇವತ್ತು ಕೂಡ ಅದೇ ಥರ ಆಗ್ತಾ ಇದೆಯಲ್ಲ. ಅಲ್ಲಿ ಅವರು ತೀರ್ಥ ಸ್ನಾನ <laughs> ಮಾಡ್ತಾರೆ ಕಡೆ ಹೋಗಿ ನಿಂತಿರ್ತಾರೆ ತಮ್ಮಡಪ್ಪ ಮತ್ತು ಸಿಂಗಾರಿ.
ಹೌದು.
ಮತ್ತು ಇವಳು ಬಾ ನೀ ಸ್ನಾನ ಮಾಡು ಹಾಗೆ ಹೇಗೆ ಅಂತ ಹೇಳಿದಾಗ ನಾನು ಮಾಡೋದಿಲ್ಲ, ನಾನು ನೀರಿಗೆ ಬೀಳೋದಿಲ್ಲ ಅಂತ ಅನುದಾನ ಹೇಳುವಂಥದ್ದು. ಸೊ ಈ ಥರದ್ದೆಲ್ಲ ಭಾಳ ಅಂದರೆ ವಸ್ತುಸ್ಥಿತಿನೇ, ಅದೇನು ಬೇರೆ ಏನಲ್ಲ, ಅದು ಅದೇ ರೀತಿಯೇ ಹೋಗುತ್ತೆ.
ಸೊ ಹಾಗಾಗಿ ಪ್ರತಿಯೊಂದು ಪಾತ್ರವೂ ಕೂಡ ಒಂದು ಕೊನೆ ಕಾಣಬೇಕಾಗುತ್ತೆ ಸಿನಿಮಾದಲ್ಲಿ.
ಅಂದರೆ ಹಾಂ ಹೌದು,
ಯಾಕೆಂದರೆ ಅದು ಎದುರುಗಡೆ ಫ್ಲಿ ಫ್ಲೆಶ್ ಆ್ಯಂಡ್ ಬ್ಲಡ್ ಕಾಣಿಸೋಕ್ಕೆ ಶುರುವಾದ್ರಿಂದ ಅದರ ಬಿಗಿನಿಂಗ್ ಹೆಂಗೆ ಬಂದಿದೆಯೋ ಅದರ ಕೊನೆಯೂ ಬರಬೇಕಾಗತ್ತೆ.
ಬ್ಲಡ್. ಹೌದು ಹೌದು,
ಈ ಎಲ್ಲ ಪಾತ್ರಗಳಿಗೂ ಕೊನೆ ಇದೆ ನಿರಂತರವಾಗಿ.
ಕೊನೆಯದು.
ಮಣಿ ಕ್ಯಾರೆಕ್ಟರ್ಗೂ ಕೊನೆ ಇದೆ.
ಹೌದು, ಅವಳು ಗೆಳತಿ.
ಕೊನೆಯಲ್ಲಿ ಜಾತ್ರೆಗೆ ಕರ್ಕೊಂಬರ್ತಾಳೆ ಅವಳನ್ನ.
ಹೌದು, ಅವಳು ಇರ್ತಾಳೆ, ಕಾಳಿ ಕಾಳಿ ಇರ್ತಾಳೆ, ಮತ್ತು ಇವನ ಸ್ನೇಹಿತರೆಲ್ಲರೂ ಬಂದಿರ್ತಾರೆ. ಪ್ರತಿಯೊಂದು ಪಾತ್ರಗಳು ಅಲ್ಲಿ ಬರುತ್ತೆ ಕೊನೆಗೆ
ಸೊ ಯಾ ಯಾವ್ಯಾವ ಪಾತ್ರಗಳು ಬಿಗಿನಿಂಗಲ್ಲಿ ಇದನ್ನು ಕಥೆಯ ಇದರಲ್ಲಿ ಬರ್ತಾ ಹೋದರೋ, ಬಿಚ್ಕೋತಾ ಹೋದರೋ, ಆ ಎಲ್ಲ ಪಾತ್ರಗಳು ತಮ್ಮ ತಮ್ಮ ಅನುಭವವನ್ನು, ತಮ್ಮ ತಮ್ಮ ಅಭಿನಯವನ್ನು ಮುಗಿಸ್ಕೊಂಡು ಮುಗಿಸ್ಕೊಂಡು ಮತ್ತೆ ಕೊನೆಯಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೇನೆ ಕೊನೆ ಕೊಡ್ತಾ ಕಾಡ್ತಾ ಹೋಗುತ್ತೆ.
ಇದ್ದು. ಹೌದು, ಹಾಂ ಹೌದು ಹೌದು. ಅದೊಂದು ಮತ್ತು ಜೊತೆಗೆ ಒಟ್ಟಾರೆಯಾಗಿ ಅದರ ಅಂದವನ್ನು ಹೆಚ್ಚು ಆಗುತ್ತೆ. ಯಾವುದು ಪಾತ್ರಗಳು ಎಲ್ಲವೂ ಸೇರಿಕೊಂಡು ಒಂಥರ ಮೇಳು ಬೀಸಿ ಚೆನ್ನಾಗಿ ಅದು ಇದಾಗುತ್ತೆ, ಕಣ್ಣು ಕಟ್ಕೊಡುತ್ತೆ ಸರ್. ಕೊನೆಯ ದೃಶ್ಯ ಮಾತ್ರ ಭಾಳಷ್ಟು ಇದಾಗುತ್ತೆ. ಒಂದು ರೀತಿಯಲ್ಲಿ ಬಂಗಾರದ ಮನುಷ್ಯ ಏನು ಗ್ರಾಮ ಹಿನ್ನೆಲೆಯಲ್ಲಿ ಬಂತೋ ಅದರ ನಂತರ ಬಂದಂಥ ಸಿನಿಮಾ ಇದು ಇನ್ನೂ ಗಾಢವಾಗಿ ತಟ್ಟುತ್ತೆ, ಅಲ್ಲಿ
ಅದು ಅದರಿಂದಾಗಿ ಇದು ಕಾಲಾತೀತವಾಗಿ ನಿಲ್ಲುವಂತಹ ಸಿನಿಮಾ ಅನ್ನೋದನ್ನು ನಾವು ಒಪ್ಕೋಬೇಕು.
ನಿಲ್ಲುವಂಥ ಒಪ್ಕೋಬೇಕಾಗತ್ತೆ. ಯಾಕೆಂತಂದರೆ ಜಾತಿ ಪದ್ಧತಿ ಒಂದು ಪೆಡಂಭೂತ ನಮ್ಮ ದೇಶಕ್ಕೆ ಬಹಳ ಇವತ್ತಿಗೂ ಕೂಡ ಎಲ್ಲ ರೀತಿಯ ತೊಂದರೆಗಳಿಗೆ ಅದೇ ಕಾರಣ. ಅದನ್ನು ಹೇಗೆ ನಿವಾರಿಸ್ಕೊಳ್ಬೇಕು ಎಲ್ಲೂ ಕೂಡ ಉಪದೇಶ ಮಾಡೋದಿಲ್ಲ.
ಹ್ಞೂ
ಆದರೆ ಅದು ಅದಾಗದೇ ಹೋಗ್ತಾ ತಿಳಿತಾ ಹೋಗುತ್ತೆ ಅರ್ಥ. ಯಾಕಂದ್ರೆ ಅವ್ರ ಅಣ್ಣ ಅಷ್ಟೆಲ್ಲ ಮಾತಾಡೋಂಥ ಕೊನೆಗೆ ಅವನು ಅಕ್ಸೆಪ್ಟ್ ಮಾಡ್ಕೊಳ್ತಾನೆ ಅವನು, ಆ ರೀತಿಯೇ ಹೋಗುತ್ತೆ. ಮತ್ತು ಕೊನೆಗೆ ಐನೂರು ಬರುವಂಥದ್ದು ಪಾತ್ರದಲ್ಲೂ ಕೂಡ ಅವ್ರು ಹೇಳ್ತಾರೆ, ಬಿಟ್ಬಿಡು ಅವ್ರನ್ನ, ಇದು ಹೋಗ್ತಾ ಇದ್ದಾರೆ. ಇಲ್ಲ, ಆ ಆ ರೀತಿಲಿ ಅವರಿಬ್ಬರು ಕಂಡುಕೊಂಡಂಥ, ಅವರೇ ಕಂಡುಕೊಂಡಂಥ ಪ್ರೀತಿಗೆ ಆ ಒಂದು ಅದು ಒಂದು ಆ ಎತ್ತರವನ್ನು ನೀವು ತಂದು ಕೊಟ್ಟಿದ್ದೀರಿ. ಅದಕ್ಕೊಂದು
ಸೊ ಒಟ್ಟಿನಲ್ಲಿ ಜನ್ಮದ ಜೋಡಿ ಇಷ್ಟು ವರ್ಷಗಳ ನಂತರವೂ ಕೂಡ
ಯಾವತ್ತಿಗೂ ಹೌದು.
ತೊಂಬತ್ತಾರರಲ್ಲಿ ಅದರ
ಹಾಂ, ತೊಂಬತ್ತಾರು, ಆರು, ಹದಿನಾರು, ಇಪ್ಪತ್ತಾರು, ಮೂವತ್ತನೇ ವರ್ಷಕ್ಕೆ ಬಂದ್ಬಿಡ್ತು. ಮುಂದೆ ವರ್ಷಕ್ಕೆ
ಹ್ಞೂ
ಶುರು ಮಾಡಿ ಮೂವತ್ತು ವರ್ಷ ಆಗೋಯ್ತು, ರಿಲೀಸ್ ಆಗಿ ಮೂವತ್ತು ವರ್ಷಕ್ಕೆ ಬಂದ್ಬಿಡ್ತು.
ಇಪ್ಪತ್ತೊಂಬತ್ತು ಹ್ಞೂ
ಮೂರು ದಶಕಗಳ ನಂತರವೂ ಕೂಡ ನಮ್ಮನ್ನು ಕಾಡುತ್ತೆ ಅಂತಂದರೆ ಭಾಳ ಮೆಚ್ಚುವಂಥದ್ದು ಇಂಥ ಸಿನಿಮಾಗಳು ನಿಜವಾಗಿ ಕೂಡ. ಯಾಕಂದ್ರೆ ಆವತ್ತು ಬರ್ತಾ ಇದ್ದ ಸಿನಿಮಾಗಳೇ ಬೇರೆ. ಆವತ್ತಿನ ಇದರಲ್ಲಿ ಈ ಥರ ಸಿನಿಮಾ ಬಂದಾಗ ಎಲ್ಲಿ ಹಿಟ್ಟಾಗುತ್ತೋ ಇಲ್ಲಪ್ಪ ಅಂತ ಅನ್ಸುತ್ತೆ. ಯಾಕಂದ್ರೆ ಅವತ್ತು ಬರ್ತಿದ್ದೆಲ್ಲ ಬರೀ ಹಿಂಸೆ ಕ್ರೌರ್ಯಗಳು ಹೆಚ್ಚಾಗಿತ್ತು. ಆ ಸಂದರ್ಭದಲ್ಲಿ ಬಂದದ್ದು ಇದೊಂದು ರೀತಿ ಎಲ್ರಿಗೂ ಕೂಡ ಇಷ್ಟ ಆಯಿತು. ಅದು ಅದ್ರ ಬಗ್ಗೆ ನಮ್ಮ ಕಾಲೇಜ್ ಕಾಲೇಜುಗಳಲ್ಲಂತೂ ಯಾವತ್ತೂ ಆ ಇದಿದೆಯಲ್ಲ ಕಂಸಾಳೆ ಪದ ಎಲ್ಲ ಜಂಗಮರ ಎಲ್ಲ ಕಡೆ ಬರ್ತಾಯಿತ್ತು.
ಕೋಲು ಮಂಡೆ. ಹೌದು,
ಮತ್ತು ಅದು ದಕ್ಷಿಣದ್ದು ಅಂತಲೂ ಇದು ಮಾಡಿಲ್ಲ, ಇಡೀ ಕರ್ನಾಟಕ ಪೂರ್ತಿ ಅದನ್ನು ಪ್ರೀತಿಸಿದ್ರು, ಸುತ್ತಬಿಡ್ತು, ಎಲ್ಲ ಕಡೆನೂ ಹೋಯ್ತು ಅದು.
ಏ ಇಡೀ ಪ್ರಪಂಚ ಸುತ್ತ ಸುತ್ತ ಬಿಡ್ತದೆ ಈಗ. ಆಲ್ ಓವರ್ ವರ್ಲ್ಡ್ ಈಗ ಅದನ್ನು ಸಾಕಷ್ಟು ಜನ ಅಲ್ಲೆಲ್ಲೆಲ್ಲೆಲ್ಲೋ ಮಾಡ್ತಿರ್ತಾರೆ.
ಹೌದು, ಅದನ್ನು ಮಾಡ್ತಾ ಇರ್ತಾರೆ, ಅಲ್ಲಿವರೆಗೂ ಹೊಟ್ಟೋಯ್ತು.
ಕಂಸಾಳೆ ಅಂದರೆ ಅಲ್ಲಿವರೆಗೂ ತಲುಪಿದೆ ಅದು.
ಹೌದು, ಕಂಸ.
ಸೊ ಒಂದು ಬರೀ ಪ್ಯಾನ್ ಇಂಡಿಯಾ ಅಲ್ಲ, ಪ್ಯಾನ್ ವರ್ಲ್ಡ್ <laughs> ಸಿನಿಮಾ.
ಹೌದು ಹೌದು. ಮತ್ತು ಸಂಗೀತ, ಸಂಭಾಷಣೆ, ಯಾಕೆಂದರೆ ಇಡಿಯಾಗಿ ನಿಮಗೆ ಅದು ಮತ್ತು ಆ ವರ್ಷ ಪ್ರಶಸ್ತಿಗಳು ಕೂಡ ಅದೇ ಥರನೇ ಬಂತು.
ಅದೇ ಥರನೇ ಬಂತು.
ಆರು ಪ್ರಶಸ್ತಿ ಬಂತು, ರಾಜ್ಯ ಪ್ರಶಸ್ತಿ ನಮಗೆ.
ಗೌರಿ ಗೌರಿಶಂಕರ್
ಗೌರಿಗೆ ಬಂತು, ಆಮೇಲೆ ಸಂಗೀತಕ್ಕೆ ಬಂತು, ಆಮೇಲೆ ಸಂಭಾಷಣೆಗೆ ಬಂತು, ಆ ಪಾತ್ರಕ್ಕೆ ಬಂತು ಆಕೆಗೆ, ಆಮೇಲೆ ಜೂರಿ ಪ್ರಶಸ್ತಿ ಕೂಡ ಬಂತು. ತೀರ್ಪುಗಾರರು ಕೂಡ ಅದಕ್ಕೆ ನಿಮಗೆ ಇದನ್ನು ಮಾಡಿದ್ರು. ಇಲ್ಲ, ಚೆನ್ನಾಗೇ ಬಂತು ಸರ್, ಭಾಳ ಸುಂದರ ಒಂದು ಚಿತ್ರ.
ಸೊ ನೆನಪಿನಲ್ಲಿ ಉಳಿಯುವಂತಹ ಜನ್ಮದ ಜೋಡಿ ನಮ್ಮ ನೆನಪನ್ನು ಮತ್ತೆ ಕೆದಕಿದೆ.
ಹೌದು.
ಮತ್ತು ನಿಮ್ಮ ನೆನಪನ್ನು ಕೂಡ ಕೆದಕಿದೆ. ಸೊ ನಾಗಾಭರಣ ಹಾಂ, ನಾಗಾಭರಣ ಆವರಣಕ್ಕೆ ಮತ್ತೊಮ್ಮೆ ಬನ್ನಿ, ಮತ್ತೊಮ್ಮೆ ಭೇಟಿಯಾಗೋಣ.
ಜನ್ಮದ ಜೋಡಿ, ಕನ್ನಡದ ಜೋಡಿ. ಹೌದು.
ಮುಂದಿನ ಸಂಚಿಕೆಗಳಲ್ಲಿ ಇನ್ನಷ್ಟು ಚರ್ಚಿಸೋಣ. ನಮಸ್ಕಾರ.
ನಮಸ್ಕಾರ.